ದೇಶಕ್ಕೋಸ್ಕರ, ನನ್ನ ಒಳ್ಳೇದಕ್ಕೋಸ್ಕರ, ಸಾರ್ವಜನಿಕರು ಒಳ್ಳೇದಾಗಬೇಕು. ನಾನೇನು ಮಾಡ್ತೀನಿ ಅದು ನನ್ನಿಂದ ಒಳ್ಳೇದಾದರೆ ಹತ್ತು ಜನಕ್ಕೆ ಸಂತೋಷ ಆಗುತ್ತೆ. ನಾನು ಮೂವತ್ತೆರಡು ವರ್ಷದಿಂದ Traffic Warden ಕೆಲಸ ಮಾಡ್ತಾಯಿದ್ದೀನಿ. ನಾನೇನು ಕೆಲಸ ಮಾಡ್ತೀನಿ, ನನ್ನ ದೇಹಕ್ಕೆ ತುಂಬ ಚೈತನ್ಯ ತುಂಬಿದೆ, ಇನ್ನೂ ಮಾಡಬೇಕು ಅನಿಸ್ತಾ ಇದೆ. ದೇಶಕ್ಕೆ ಏನೇನು ಆಗ್ತಾಯಿದೆ ಅದನ್ನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ನನ್ನ ದೇಶ ನನ್ನ ರೆಡಿ ನಾವು ಒಂದು ಕೆಲಸ ಮಾಡಬೇಕು. ಏನು ಬಂದಿರ್ತಾರೆ ಅಲ್ಲಿ ಹೆಂಗಸರು ಮಕ್ಕಳು ಅವ್ರು ಯಾರೇ ಇರಲಿ, ಬಂದಾಗ ನೆಮ್ಮದಿಯಿಂದ ಮನೆಗೆ ಹೋಗ್ತಾರೆ. ಆ ಮನೆಗೆ ಹೋಗ್ಬೇಕಾದ್ರೆ ನಾನು ಕಾರಣಕಾರನಾಗಿ ನೆಮ್ಮದಿಯಿಂದ ಕಳಿಸ್ಕೊಡ್ತೀನಿ. ಏನು ಕೊಟ್ಟರು ನನಗೆ ಬೇಡ, ಯಾಕೆಂದರೆ ತೊಗೊಂಡ್ರೆ ನಾನು ಒಬ್ಬ ಅದಕ್ಕೆ ಕೆಲಸ ಆಗುತ್ತೆ. ನಾನು ಸ್ವತಃ ಮಾಡ್ತಾರಿಂದ ನನಗೇನು ಅವಶ್ಯಕತೆ ಅದನ್ನು ಸಾರ್ವಜನಿಕರಿಗೋಸ್ಕರ ನಾನು ಮುಡುಪಾಗಿ ಇಟ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬೆಳಗ್ಗೆ ಹತ್ತರಿಂದ ಒಂದೂವರೆ ಗಂಟೆ ಅಲ್ಲಿರ್ತೀನಿ, ಮನೆಗೆ ಹೋಗ್ತೀನಿ, ಊಟ ತಿಂಡಿ ಮಾಡ್ತೀನಿ, ಸ್ವಲ್ಪ ರೆಸ್ಟ್ ತಗೊಂಡು ನಾಲ್ಕು ಗಂಟೆಗೆ ರೆಡಿ ಇರ್ತೀನಿ.
ಸಾಮಾನ್ಯವಾಗಿ ಆ, ಒಂದು ಸರ್ಕಾರಿ ಹುದ್ದೆಲಿದ್ದು ಅವರ ಕೆಲಸಗಳನ್ನ ಜವಾಬ್ದಾರಿಯುತವಾಗಿ ನಿರ್ವಹಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನೀವು ಅಂಥದ್ರಲ್ಲಿ ವಾಲಂಟಿಯರ್ ಆಗಿ ಬಂದು ಪ್ರತಿನಿತ್ಯ ಕೂಡ ಇಂಥ ಒಂದು ಕಷ್ಟವಾದ ಕೆಲಸ ಇದು ನೋಡ್ತಿರೋದು ಹಾಗೆ ಹೇಗ್ ಅನ್ಸುತ್ತೆ ನಿಮ್ಗೆ ಇಂಥ ಕೆಲಸ ಮಾಡೋದಕ್ಕೆ?
ಸ ಮನುಷ್ಯ ಏನು ಕೆಲಸ ಮಾಡ್ತಾ ಇರ್ತಾರೆ ಅದಕ್ಕೆ ತುಂಬ ಬೆಲೆ ಇರುತ್ತೆ ಒಂದು. ಎರಡನೇದು, ನಾವು ಏನು ಕೆಲಸ ಮಾಡ್ತೀವಿ ಹತ್ತು ಜನಕ್ಕೆ ಒಳ್ಳೇದಾಗಬೇಕು. ನಾನು ಈ ಟೈಮ್ ಯಾಕೆ ಬರ್ತೀನಿ ಅಂದರೆ ಪೀಕ್ ಅವರ್ಸ್, ಪೀಕ್ ಅವರ್ಸ್ ಅಂದರೆ ನಾಲ್ಕರಿಂದ ಏಳು ತನಕ ಕೋರ್ಟು, ಜಿಲ್ಲಾಧಿಕಾರಿ, ಮುಳ್ಳ, ಗಂ ಗಂಗೋತ್ರಿ, ಮಾಣಿಸ್, ಮರಜಾಸ್ ಯೂನಿವರ್ಸಿಟಿ ಎಲ್ಲ ಥರದ ಜನ ಬರ್ತಾರೆ.
ಹ್ಮ್
ಆ ಬರೋಂಥ ಜನಕ್ಕೆ ಏನಾಗುತ್ತೆ, ಪೀಕ್ ಅವರ್ಸಲ್ಲಿ ಮನೆಗೆ ಹೋಗಿ ಅರ್ಜೆಂಟಲ್ಲಿ ಇರ್ತಾರೆ.
ಹ್ಮ್
ಅವ್ರನ್ನ ನೆಮ್ಮದಿಯಿಂದ ಮನೆಗೆ ಹೋಗಿ ಅವ್ರು ಸೇರಬೇಕು. ಬೆಳಗ್ಗೆ ಏನು ಬಂದಿರ್ತಾರೆ, ಬಂದಾಗ ಅವರು ಡ್ಯೂಟಿ ಬಂದ್ಬಿಟ್ಟಿರ್ತಾರೆ. ಈ ಕಡೆ ಬಂದಾಗ ಅವ್ರಿಗೆ ಎಲ್ಲ ಥರದ ಫ್ರೀಯಾಗಿ ನೆಮ್ಮದಿಯಿಂದ ಮನೆಗೆ ಹೋದರೆ ನನಗೆ ಒಂಥರ ಸಂತೋಷ ಆಗಿ. ನಾನು ಮೂವತ್ತೆರಡು ವರ್ಷದಿಂದ Traffic Warden ಕೆಲಸ ಮಾಡ್ತಾಯಿದ್ದೀನಿ.
ಹಾ ಹಾ
ನೈಂಟಿ ಒನ್ ನೈಂಟಿ ಟೂ ನಮಗೆ ಸುಧೀರ್ ಸಾಹೇಬರು ಡಿ ಸಿ ಪಿ ಒನ್, ಅವ್ರು ಹೋಗ್ತಾ ಇದ್ದಂಗೆ D C P two Saleem ಸಾಹೇಬರು ಬಂದರು.
ಹಾ ಹಾ
ಅವ್ರು ನನ್ನನ್ನು ಬಿಡಲಿಲ್ಲ, ನೀವೇನಾಗಲಿ ಮಾಡು ಅಂತೇಳಿ ನನಗೆ ಎಲ್ಲ ಥರ ಡ್ರೆಸ್ ರೆಡಿ ಮಾಡಿಸಿ ರಸ್ತೆ ಕಳಿಸೋರು ಸಲೀಂ ಸಾಹೇಬ್, ಸುಧೀರ್ ಸಾಹೇಬ್. ಅಲ್ಲಿಂದ ನಾನು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈ ಸರ್ಕಲ್ಲು, ರಾಮಸ್ವಾಮಿ ಸರ್ಕಲು, ಮೂಡಾ ಸರ್ಕಲ್ ಇರ್ಬೋದು, ಇನ್ಯಾವ ಸರ್ಕಲ್ ಇರ್ಬೋದು, ಪರ್ಸಲ ಇರ್ಬೋದು. ಹೈಯೆಸ್ಟ್ ನಾವು ಮಾಡಿದ್ದು ಅಂದರೆ K R circle. K R circle ಆದಮೇಲೆ ದಸರಾದಲ್ಲಿ ಕೆ ಆರ್ ಸರ್ಕಲ್ ಒಳ್ಳೆ ಪಾಯಿಂಟ್ ಮಾಡಿದ್ದೀನಿ. ಈಗ ನನ್ನನ್ನು ಸರ್ಕಾರ ಇಲ್ಲಿಗೆ ನೇಮಿಸಿದೆ. ಯಾತಕ್ಕೋಸ್ಕರ ಅಂದರೆ ನಿಮ್ಮ ಕೆಲಸದಿಂದ ಇಲ್ಲಿ ಸಾರ್ವಜನಿಕರು ಎಲ್ಲ ನೈಂಟಿ ಪರ್ಸೆಂಟ್ ಅಫಿಷಿಯಲ್ ಅವರು ನೆಮ್ಮದಿಯಿಂದ ಹೋಗ್ಬೇಕಾದ್ರೆ ಅವ್ರಿಗೆ ನಿಮ್ಮ ಅವಶ್ಯಕತೆ ಇದೆ ಅಂತೇಳಿ ನಮ್ಮನ್ನು ಇಲ್ಲಿಗೆ ಕಳ್ ಮಾಡಿದ್ದಾರೆ.
ಹ್ಮ್ ಸರ್, ಈಗ ಯಾವುದೇ ಕೆಲಸವಾಗ್ಲಿ ಒಂದು ಆ, ಪೊಲೀಸರ ಮಾನವೀಯತೆ ಗುಣಗಳ ಒಂದು ಇದೆ ಬೇರೆ ಇದೆ. ಅಂಥದ್ರಲ್ಲಿ ಅದರಲ್ಲಿ ಒಂದು ಭಾಗ ನೀವು ಅಂತ ಹೇಳ್ಬೋದು. ಯಾಕೆಂದ್ರೆ ಅವರವ್ರ ಕೆಲಸ ನೋಡ್ಕೊಳ್ಳೋಂಥ ಈ ಟೈಮಲ್ಲಿ ನನ್ನಿಂದ ಇನ್ನೊಬ್ರಿಗೆ ಅನುಕೂಲ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ರ. ಈ ಒಂದು ವೃತ್ತಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ನಾನೇನು ಕೆಲಸ ಮಾಡ್ತೀನಿ, ನನ್ನ ದೇಹಕ್ಕೆ ತುಂಬ ಚೈತನ್ಯ ತುಂಬಿದೆ, ಇನ್ನೂ ಮಾಡಬೇಕು ಅನಿಸ್ತಾ ಇದೆ. ದೇಶಕ್ಕೆ ಏನೇನು ಆಗ್ತಾಯಿದೆ ಅದನ್ನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ನನ್ನ ದೇಶ ನನ್ನ ರೆಡಿ ನಾವು ಒಂದು ಕೆಲಸ ಮಾಡಬೇಕು. ಮಾಡಿದ್ರೆ ಹತ್ತು ಜನಕ್ಕೆ ಒಳ್ಳೇದಾಗುತ್ತೆ, ಸಾರ್ವಜನಿಕರಿಗೆ ಒಳ್ಳೇದಾಗುತ್ತೆ. ಏನು ಬಂದಿರ್ತಾರೆ ಅಲ್ಲಿ ಹೆಂಗಸರು ಮಕ್ಕಳು ಅವ್ರು ಯಾರೇ ಇರಲಿ, ಬಂದಾಗ ನೆಮ್ಮದಿಯಿಂದ ಮನೆಗೆ ಹೋಗ್ತಾರೆ. ಆ ಮನೆಗೆ ಹೋಗ್ಬೇಕಾದ್ರೆ ನಾನು ಕಾರಣಕಾರನಾಗಿ ನೆಮ್ಮದಿಯಿಂದ ಕಳಿಸ್ಕೊಡ್ತೀನಿ. ಏನು ಕೋರ್ಟು ಜಿಲ್ಲಾ ಪರಿಷತ್ ಇವೆಲ್ಲ ಆಗುತ್ತೆ, ಎಲ್ಲ ಬರೋದ್ರಿಂದ ಜನಕ್ಕೆ ಏನಾಗುತ್ತೆ, ಫ್ರೀಯಾಗಿ ಹೋಗ್ಬೇಕು. ಮನೆ ಸೇರಿದ್ರೆ ಅವ್ರ ಹೆಂಡತಿ ಮಕ್ಕಳ ಜೊತೆ ನೆಮ್ಮದಿಯಿಂದ ಅವ್ರ ಕಾಲ ಕಳಿಬೇಕು. ಇದು ನನ್ನ ಉದ್ದೇಶ.
ಈಗ ಸರ್, ನೀವು ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಸರ್ಕಾರದಿಂದ ಏನಾದ್ರೂ ಸಹಾಯಧನ ಅಂತ ಏನಾದ್ರೂ ಕೊಡ್ತಾರಾ ಹೇಗೆ?
ಇಲ್ಲ ಸರ್, ಏನು ತೊಗೊಳಲ್ಲ ಸರ್, ಏನು ಕೊಟ್ಟರು ನನಗೆ ಬೇಡ. ಯಾಕೆಂದರೆ ತೊಗೊಂಡ್ರೆ ನಾನು ಒಬ್ಬ ಅಧಿಕ ಕೆಲಸ ಆಗುತ್ತೆ. ನಾನು ಸ್ವತಃ ಮಾಡ್ತಾ ನನಗೇನು ಅವಶ್ಯಕತೆ ಅದನ್ನು ಸಾರ್ವಜನಿಕರಿಗೋಸ್ಕರ ನಾನು ಮುಡುಪಾಗಿ ಇಟ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಈಗ ನಿಮ್ಮನ್ನ ನೋಡುವಂತ ಜನಗಳು, ಅಬ್ಸರ್ವ್ ಮಾಡುವಂತ ಜನಗಳು, ಪ್ರತಿನಿತ್ಯ ಓಡಾಡುವಂತ ಜನಗಳು ನಿಮ್ಗೆ ಹೇಗ್ ಸಹಕರಿಸ್ತಾರೆ ಅನ್ನೋದು
ಸರ್. ಸಹಕರಿಸೋದು ಒಂದೆಲ್ಲ, ನನಗೆ ಸಂತೋಷದಿಂದ ಹಣ್ಣು ಹಂಪಲ, ಕೋಲ್ಡ್ ಜ್ಯೂಸು, ಮ್ಯಾಂಗೋ ಜ್ಯೂಸು, ದೊಡ್ಡ ಲೀಟ್ರ್ ಬಾಟ್ಲು ನೀರು ಎಲ್ಲ ತಂದು ತಂದು ಕೊಡ್ತಾನೆ. ಹೇಳ್ತೀವಿ ಏನು ತೊಗೊಳ್ಳಲ್ಲ, ಪ್ಲೀಸ್ ಕೈ ಮುಗಿತೀನಿ ಅಂದರೆ ಅವ್ರ ಮಧ್ಯೆ ಇಟ್ಕೊಂಡ್ಬಿಟ್ಟಿರ್ತಾರೆ. ವಿಧಿಯಿಂದ ತಗೊಂಡು ಇಟ್ಕೊಂಡು ಅದನ್ನು ಅವ್ರನ್ನ ಕಳಿಸ್ಕೊಡ್ತಾ ಇರ್ತೀನಿ. ಯಾಕೆಂದರೆ ನನಗೆ ನೆಮ್ಮದಿ ಬೇಕು.
ಹಾ.
ಅವರೊಬ್ಬರು ನಿಂತ್ಕೊಂಡ್ಬಿಟ್ಟಾಗ ಎಲ್ಲ ವೆಹಿಕಲ್ಸ್ ಸ್ಟಾಪ್ ಆಗುತ್ತೆ. ಹೋಲ್ ಏನಕ್ಕೂ ತೊಗೋತೀನಿ, ಅದನ್ನು ತೊಗೊಂಡೋಗಿ ಮನೆಗೆ ಹೋಗ್ತೀನಿ ನಾನು ಆರಾಮ.
ಈಗ ಇಷ್ಟು ವರ್ಷ ಕೆಲಸ ಮಾಡಿದ್ರ, ಈಗಲೂ ಮಾಡ್ತಾನೆ ಇದ್ದೀರಾ, ಸಂತೃಪ್ತಿ ಇದೆಯಾ ನಿಮ್ಗೆ ಕೆಲಸದ ಬಗ್ಗೆ?
ಬಟ್ ಸೊ ಮಾಡಬೇಕು. ಯಾಕೆ ಮಾಡಬೇಕು ಅಂದರೆ ದೇಶಕ್ಕೋಸ್ಕರ, ನನ್ನ ಒಳ್ಳೇದಕ್ಕೋಸ್ಕರ, ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು. ನಾನು ಏನು ಮಾಡ್ತೀನಿ ಅದು ನನ್ನಿಂದ ಒಳ್ಳೇದಾದರೆ ಹತ್ತು ಜನಕ್ಕೆ ಸಂತೋಷ ಆಗುತ್ತೆ.
ಸಾಕು ಅನ್ನೋ ತನಕ ಈ ಕೆಲಸ ಮಾಡ್ತಾನೆ ಇರ್ತೀರಾ?
ಮಾಡ್ತಾನೆ ಇರ್ತೀನಿ.
ಹೌದು. ತಮ್ಮ ಹೆಸರು ಸರ್?
ನನ್ನ ಹೆಸರು Maheshwara ಅಂತ. ನಾನು ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸಲ್ಲಿ ಅಡ್ವೈಸರ್ ಆಗಿ ಹದಿನೈದು ವರ್ಷದಿಂದ ಕಾರ್ಯ ಮಾಡಿಸ್ತಾ ಇದ್ದೀನಿ. ಬೆಳಗ್ಗೆ ಹತ್ತರಿಂದ ಒಂದೂವರೆ ಗಂಟೆ ಅಲ್ಲಿರ್ತೀನಿ, ಮನೆ ಹೋಗ್ತೀನಿ, ಊಟ ತಿಂಡಿ ಮಾಡ್ತೀನಿ, ಸ್ವಲ್ಪ ರೆಸ್ಟ್ ತಗೊಂಡು ನಾಲ್ಕು ಗಂಟೆಗೆ ರೆಡಿ ಇರ್ತೀನಿ. ಕೌಟಿಲ್ಯ ಸರ್ಕಲ್. ಯಾಕೆಂದರೆ ಎಲ್ಲ ಥರದ ಜನ ಬರ್ತಾರೆ. ಮೈನ್ ಸರಸ್ವತಿಪುರಂ, ಜನತಾನಗರ, ತೊಂಚಿಕೊಪ್ಪಲು, ಬೋಗಾದಿ, ಬೋಗಾದಿ ಲೇಔಟ್ ಅಷ್ಟು ಜನ ಈ ಕಡೆಯಿಂದ ಬರ್ತಾರೆ. ಅವರೆಲ್ಲ ನೆಮ್ಮದಿಯಿಂದ ಹೋಗ್ಬೇಕಾದ್ರೆ ಈ ದೇವ ಸರ್ಕಲ್ ಅಂತ ನನ್ನ ಕೈಲ ಸಹಾಯ ಮಾಡಲೇಬೇಕಂತ ಮಾಡಿ ಮಾಡ್ತೀನಿ.
ಎಷ್ಟು ಗಂಟೆ ತನಕ ಇರ್ತೀರಾ ಇಲ್ಲಿ?
ನಾಲ್ಕರಿಂದ ಏಳು.
ಏಳು. Okay, thank you sir, thank you.
Okay sir.